ಇನ್ನು ಸುಮಲತಾ ಅವರ ಜೊತೆಗೆ ಕಾಂಗ್ರೆಸ್ ಸಂಪರ್ಕ ಇದೆ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡ ಅಂಬರೀಶ್ ಅವರಿಗೂ ನಮಗೂ ಅಂದ್ರೆ ಕಾಂಗ್ರೆಸ್ಗೂ ಒಳ್ಳೆ ಸ್ನೇಹ ಇತ್ತು. ಅವರು ನಾವು ಒಂದು ಕುಟುಂಬದ ಸದಸ್ಯರ ಹಾಗೆ ಇದ್ವಿ, ಸುಮಲತಾ ಬೆಂಬಲ ಕೊಡ್ತೀವಿ ಅಂದ್ರೆ ಬೇಡ ಅನ್ನಕ್ಕಾಗಲ್ಲ ಅಂತ ಮಂಡ್ಯದಲ್ಲಿ ಕೃಷಿ ಸಚಿವ chaluvaraya swamy ಹೇಳಿಕೆ ಕೊಟ್ಟಿದ್ದಾರೆ. ಅವ್ರು ಏನೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ನಾವು ಸ್ವಾಗತ ಮಾಡ್ತೀವಿ. ಸುಮಲತಾ ಅವರ ಜೊತೆಗೆ ಕಾಂಗ್ರೆಸ್ ಸಂಪರ್ಕ ಮಾಡ್ತಾ ಇರೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೊಟ್ಟಿದ್ದಾರೆ. ನಟ ಅಂಬರೀಷ್ಗೂ ಕಾಂಗ್ರೆಸ್ಗೂ ಒಳ್ಳೆ ಸ್ನೇಹ ಇತ್ತು, ಒಂದು ಕುಟುಂಬದ ರೀತಿಯ ಸದಸ್ಯರ ರೀತಿಯಾಗಿ ನಾವು ಕೂಡ ಇದ್ವಿ ಅಂತ ಕೂಡ ಹೇಳಿದ್ದಾರೆ chaluvaraya swamy. ಅವರು ಬೆಂಬಲ ಕೊಡ್ತಾರೆ ಅಂತ ಅಂದ್ರೆ ಬೇಡ ಅನ್ನೋದಕ್ಕಾಗೋದಿಲ್ಲ ಅಂದಿದ್ದಾರೆ ಕೃಷಿ ಸಚಿವ.
ಅವರು ನಮಗೆ ಅಂಬರೀಷ್ ಕಾಲದಿಂದನೂ ಭಾಳ ಆ ಕುಟುಂಬಕ್ಕೂ ನಮಗೂ ಆತ್ಮೀಯತೆ ಇದೆ, ಚೆನ್ನಾಗಿದ್ದೀವಿ. ನಾನು ಅಂಬರೀಷ ಸ್ನೇಹ ನಿಮಗೆ ಗೊತ್ತಿದೆ. ರಾಜಕಾರಣಕ್ಕೆ ಇಲ್ಲಿ ಮೊದಲನೇ ಬಾರಿ ಲೋಕಸಭಾ ಸದಸ್ಯರಾಗಲಿಕ್ಕೆ ನಾವು ನಾವೆಲ್ಲ ಹುಡುಗರೇ ಹೆಚ್ಚಿನ ಕಾರಣರು, ಜವಾಬ್ದಾರಿಗಳು. ಶಿವಾನಂದ್ ಇರ್ಬೋದು, ನಾನಿರ್ಬೋದು, ನಮ್ಮ ಪುಟ್ಟರಾಜ ಇರ್ಬೋದು, ನಮ್ಮ ಎಚ್ ವಿ ರಾಮು ಇರ್ಬೋದು, ಜನತಾದಳದ ಅಧ್ಯಕ್ಷ ರಮೇಶ ಇರ್ಬೋದು, ನಾವೆಲ್ಲ ಅವತ್ತಿಂದನೂ ಅವ್ರು ಕಾಂಗ್ರೆಸ್ಗೆ ಹೋದಾಗ್ಲೂ ನಾವು ಜನತಾದಳದಲ್ಲಿ ಉಳಿದಾಗಲೂ ಸಂಬಂಧ ಇತ್ತು. ಮತ್ತು ನಾನು ಕಾಂಗ್ರೆಸ್ಗೆ ಹೋದಾಗಲೂ ಅದೇ ಸಂಬಂಧ ಇಟ್ಕೊಂಡಿದ್ದು. ನಾವಿಬ್ಬರು ಎದೆದುರುಗಡೆ ನಿಂತ್ಕೊಂಡಾಗಲೂ ಅದೇ ವಿಶ್ವಾಸ ಇತ್ತು. ಹಾಗಾಗಿ ಅಂಬರೀಷು, ಅಂಬರೀಷ್ ಅವರ ಶ್ರೀಮತಿ ಸುಮಲತಾ ಅವ್ರ ಜೊತೆ ನಾವು ಒಂದು ಕುಟುಂಬದ ರೀತಿ ಸಂಬಂಧ ಇದೆ. ರಾಜಕಾರಣ ಸಂದರ್ಭಗಳು ಏನೇನಾಗ್ತವೆ ಅಂತ ಒಂದೊಂದು ಸಾರಿ ಹೇಳೋಕ್ಕಾಗಲ್ಲ. ವೈಯಕ್ತಿಕವಾದಂಥ ವಿಶ್ವಾಸ ಸಂಬಂಧದ ಬಗ್ಗೆ ಯಾವುದೇ ಥರದ ಡಿಫ್ರೆನ್ಸ್ ಇಲ್ಲ. ಸೊ ಅವ್ರು ಇವಾಗ ಬಿ ಜೆ ಪಿನಲ್ಲಿ ನಾನು ಕ್ಯಾಂಡಿಡೇಟ್ ಆಗೇಬೇಕು ಅಂತೇಳಿ ಫೈಟ್ ಮಾಡ್ತಾ ಇರ್ತಕ್ಕಂಥ ಸತ್ಯ ನಿಮಗೂ ಗೊತ್ತಿದೆ. ಇನ್ನೂ ಜನತಾದಳಕ್ಕೆ ಬಿಟ್ಟುಕೊಟ್ಟಿದ್ದೀವಿ ಅಂತೇಳಿ ನಿನ್ನೆ ಘೋಷಣೆ ಆಗಿದೆ. ಈಗ ಜನತಾದಳದವರೇ ಕ್ಯಾಂಡಿಡೇಟ್ನ ಘೋಷಣೆ ಮಾಡ್ತಕ್ಕಂಥದ್ದು. ಇನ್ನು ನಿನ್ನೆವರೆಗೂ ಅವರು ಬಿ ಜೆ ಪಿಗೆ ಸೇರುತ್ತಾ, ಸುಮಲತವ್ರಿಗೆ ಕೊಡ್ತಾರಾ ಅಥವಾ ಜನತಾದಳಕ್ಕೆ ಬಿಟ್ಕೊಡ್ತಾರಾ ಅನ್ನೋ ಒಂದು ಆತಂಕ ಇತ್ತು. ನಿನ್ನೆ ಅವರ ಪಾರ್ಟಿಯ ಮುಖ್ಯಸ್ಥರು ಕೋಲಾರ ಮತ್ತು ಮಂಡ್ಯ, ಶ್ರೀರಂಗಪ ಇದು ಹಾಸನ ಮೂರನ್ನು ಜನತಾದಳಕ್ಕೆ ಬಿಟ್ಟಿದ್ದೀವಿ ಅಂತ ಹೇಳಿದ ಮೇಲೆ ಈಗ ಉಳಿದಿರ್ತಕ್ಕಂಥ ಸುಮಲತನ ಹೆಸರು ಘೋಷಣೆ ಮಾಡಲಿ ಅಥವಾ ಪುಟ್ಟರಾಜನ ಹೆಸರು ಘೋಷಣೆ ಮಾಡಲಿ, ತಮ್ಮಣ್ಣ ಹೆಸರು ಘೋಷಣೆ ಮಾಡಲಿ, ನಮ್ಮ ತಾಲೂಕಿನ ಸ ಭಾಳ ಸೀನಿಯರ್ ಲೀಡ್ರು ಅವರೇ ಇರೋದ್ರಲ್ಲಿ ಬೆಟರು ಅಂತ ಓಡಾಡ್ತಾವ್ರಲ್ಲ ಸುರೇಶ್ ಗೌಡ್ರು, ಅವ್ರನ್ನ ಘೋಷಣೆ ಮಾಡಲಿ. ಸೊ ಕುಮಾರಸ್ವಾಮಿಯವರು ಮತ್ತು ದೇವೇಗೌಡರೇ ಘೋಷಣೆ ಮಾಡಬೇಕಾಗಿದೆ. ಅದರಿಂದ ಬಹುಶಃ ಅದಾದ ಮೇಲೆ ಸುಮಲತರ ನಡಿಗೆ ಏನು ಅಥವಾ ಅವ್ರ ಜೊತೆನಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರಾ ಇಲ್ವಾ ಅನ್ನೋದು ಅವ್ರು ತೀರ್ಮಾನ ಮಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.